ಎಷ್ಟೋ ಜನ ನಿಮ್ಮ ಮೋಸ್ಟ್ ಫೇವ್ರೆಟ್ ಟೈಮ್ ಅಂದರೆ ಸ್ಕೂಲ್ ಡೇಸ್ ಅಥವಾ ಕಾಲೇಜ್ ಡೇಸ್ ಅಂತ ಹೇಳ್ತಾರೆ. All that is great, but ನಿನ್ನೆ ಮುಗೀತು, ನಾಳೆ ಬಂದಿಲ್ಲ. ಇವತ್ತಿನ ದಿವಸಕ್ಕೆ ಎವ್ರಿ ಡೇ ಸಣ್ಣ ಪುಟ್ಟ ಸಂತೋಷ ಹುಡುಕಿ. Keep the child in you alive. Be excited for simple things. ನಾವು ಟ್ಯಾಲೆಂಟೆಡ್ ಆಗೇ ಇರಬೇಕು ಅನ್ನೋದಲ್ಲ, ಶಿಸ್ತಿದ್ದಾಗ, ಡಿಸಿಪ್ಲಿನ್ ಇದ್ದಾಗ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. At the age of 49 doctorate ತೊಗೊಂಡೆ ನನ್ನ ಮೊಮ್ಮಗ ಹುಟ್ಟಿದ ನಂತರ. ಇವತ್ತು ನನ್ನ ಇಡೀ ಜೀವನದ ಪಯಣ ಆಲ್ಮೋಸ್ಟ್ ಹಾಫ್ ಸೆಂಚುರಿ ಆದ ಮೇಲೇ ಶುರುವಾಯಿತು ಅಂತ ಹೇಳ್ಬೋದು. Never stop learning. ಒಂದು ಗ್ರೋತ್ ಮೈಂಡ್ಸೆಟ್ ಇಟ್ಕೊಳ್ಳಿ. ಯಾರು ಯಾವ ಏಜಲ್ಲಿ ಬೇಕಾದರೂ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸಂಪೂರ್ಣ ನಿಮ್ಮ ನಂಬಿಕೆ ಮೇಲೆ ಇದು ಡಿಪೆಂಡ್ ಆಗತ್ತೆ. ಯಾವತ್ತೂ ಆತ್ಮವಿಶ್ವಾಸ ಕಳ್ಕೋಬೇಡಿ. ನಿಮ್ಮ ಗುರಿ ಏನಿದೆಯೋ ಅದನ್ನು ಸಾಧಿಸಿ. ಉದಾಹರಣೆಗೆ ನಿಮ್ಮೆದುರುಗಡೆ ನಾನೇ ಇದ್ದೀನಲ್ವಾ?